news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಶೇಷ ವರದಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ B.N.ಬಚ್ಚೇಗೌಡರವರಅವದಿಯಲ್ಲಿ ನಡೆದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿಯ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ B.N.ಬಚ್ಚೇಗೌಡರವರಅವದಿಯಲ್ಲಿ ನಡೆದ ಅನುದಾನಗಳನ್ನು ತಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಒಂದು ನೋಟ. ನನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವ ಎಂಟು ವಿಧಾನಸಭಾ ಕ್ಷೇತ್ರಗಳ ಒಟ್ಟು ಹನ್ನೊಂದು ತಾಲೂಕುಗಳ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ, ಯಲಹಂಕ, ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಗುಡಿಬಂಡೆ, ಮಂಚೇನಹಳ್ಳಿ, ಬಾಗೇಪಲ್ಲಿ ಮತ್ತು ಚೇಳೂರುಗಳಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿಯಲ್ಲಿ ಒಟ್ಟು ಇನ್ನೂರ ನಲವತ್ತೊಂಬತ್ತು ಪಾಯಿಂಟ್ ಏಳು ಒಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆ ಕಾಮಗಾರಿ ವೆಚ್ಚ ನೂರ ಎಪ್ಪತ್ಮೂರು ಪಾಯಿಂಟ್ ಒಂದು ಮೂರು ಕೋಟಿಗಳು. ಎಂಪಿ ಲ್ಯಾಡ್ ಮುನ್ನೂರ ಎಂಬತ್ತು ಕಾಮಗಾರಿಗಳಿಗೆ ಹದಿನೇಳು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿಗಳು, ಆಂಬ್ಯುಲೆನ್ಸ್ ಹೊಸಕೋಟೆಗೆ ಸೊನ್ನೆ ಪಾಯಿಂಟ್ ಎರಡು ಸೊನ್ನೆ ಕೋಟಿಗಳು, ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಒಟ್ಟು ನೂರ ಹದಿನೆಂಟು ಎಸ್ಸಿ ಗ್ರಾಮಗಳನ್ನು ಆಯ್ಕೆ ಮಾಡಲಾಗಿದೆ. ಮೂವತ್ತೊಂದು ಪಾಯಿಂಟ್ ಸೊನ್ನೆ ಸೊನ್ನೆ ಕೋಟಿಗಳು. ಪ್ರಧಾನಮಂತ್ರಿ ಆದಿ ಆದರ್ಶ ಗ್ರಾಮ ಯೋಜನೆ ಒಟ್ಟು ಹದಿಮೂರು ಎಸ್ಟಿ ಗ್ರಾಮಗಳನ್ನು ಆಯ್ಕೆ ಮಾಡಲಾಗಿದೆ. ಸೊನ್ನೆ ಎರಡು ಪಾಯಿಂಟ್ ಆರು ಸೊನ್ನೆ ಕೋಟಿಗಳು. ಸಂಸದರ ಆದರ್ಶ ಗ್ರಾಮ ಯೋಜನೆಗೆ ಮೂರು ಗ್ರಾಮ ಪಂಚಾಯಿತಿಗಳ ಆಯ್ಕೆ ಮೂರು ವರ್ಷ ಸೊನ್ನೆ ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಕೋಟಿಗಳು. ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆ ಎತ್ತಿನಹೊಳೆ ಯೋಜನೆಯಿಂದ ಬಂದಿದ್ದು ಸೊನ್ನೆ ಎರಡು ಪಾಯಿಂಟ್ ಸೊನ್ನೆ ಸೊನ್ನೆ ಕೋಟಿಗಳು. ಹೊಸಕೋಟೆ ತಾಲೂಕು ಕೊರಳೂರು ಗ್ರಾಮದ ಹತ್ತಿರ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗಾಗಿ ಒಂಬತ್ತು ಏಳು ಪಾಯಿಂಟ್ ಸೊನ್ನೆ ಸೊನ್ನೆ ಕೋಟಿಗಳು. ನನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರಿದ ದಾಬಾಸ್ಪೇಟೆಯಿಂದ ಹೊಸಕೋಟೆವರೆಗೂ ಎಂಬತ್ತು ಕಿಲೋಮೀಟರ್ ಉದ್ದದ ದಶಪಥಿ ರಸ್ತೆ ಕಾಮಗಾರಿ ಮಂಜೂರಾಗಿದ್ದ ಕಾಮಗಾರಿಗೆ ಪ್ರಗತಿಯಲ್ಲಿದೆ. ಎರಡು ಪಾಯಿಂಟ್ ಏಳು ಐದು ಆರು ಪಾಯಿಂಟ್ ಸೊನ್ನೆ ಸೊನ್ನೆ ಕೋಟಿಗಳು. ನನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರಿದ ಹೊಸಕೋಟೆ ಕ್ಷೇತ್ರದಿಂದ Bengaluru Chennai super express corridor ಯೋಜನೆಯು ಸುಮಾರು ಇನ್ನೂರ ಅರವತ್ತೇಳು ಕಿಲೋಮೀಟರ್ ಕಾಮಗಾರಿ ಪ್ರಗತಿಯಲ್ಲಿದೆ. ಹದಿನೇಳು ಪಾಯಿಂಟ್ ಸೊನ್ನೆ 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 ಕೋಟಿಗಳು. ಲೋಕಸಭಾ ಸದಸ್ಯನಾದ ನಂತರ ಐದು ಎರಡು ಸಾವಿರದ ಇಪ್ಪತ್ತ ಐದು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿಯ ತನಕ ಸುಮಾರು ನೂರ ಮೂರು ಅರ್ಹ ವೈದ್ಯಕೀಯ ಪರಿಹಾರ ಕೋರಿ ಅರ್ಜಿಗಳು ಬಂದಿದ್ದು, ಇದರಲ್ಲಿ ಒಟ್ಟು ಅರವತ್ತೊಂದು ಅರ್ಹ ಫಲಾನುಭವಿಗಳಿಗೆ ಒಂದು ಪಾಯಿಂಟ್ ಆರು ಸೊನ್ನೆ ಪಾಯಿಂಟ್ ಮೂರು ಮೂರು ಸೊನ್ನೆ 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 ಪಾಯಿಂಟ್ ಸೊನ್ನೆ ಸೊನ್ನೆಗಳು ಉಳಿದ ಪ್ರಕರಣಗಳು ಬಾಕಿ ಇರುತ್ತದೆ.
ಇಪ್ಪತ್ತು ಪಾಯಿಂಟ್ ಸೊನ್ನೆ ಏಳು ಆರು ಪಾಯಿಂಟ್ ಐದು ಸೊನ್ನೆ ಅಥವಾ ಒಟ್ಟು ಇಪ್ಪತ್ತು ಪಾಯಿಂಟ್ ಸೊನ್ನೆ ಏಳು ಏಳು ಕೋಟಿಗಳು ನನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಅಭಿವೃದ್ಧಿಗೆ ಸಹಕರಿಸಿದ್ದೇನೆ ಎಂದು ತಿಳಿಸಿದರು.
ನೀರಿತ್ತಂಥದ್ದು ಇಪ್ಪತ್ತೈದು ಅಡಿ ಕೆಳಕ್ಕೆ ಹೋಗಿದೆ ಅನೇಕ ಜ ಅನೇಕ ತಾಲೂಕುಗಳಲ್ಲಿ. ಅದು ಕಡಿಮೆ ಆಗಿದೆ, ನೀರು ಕಡಿಮೆ ಆಗಿದೆ ಬೋರ್ವೆಲ್ಸಲ್ಲಿ. ಬಟ್ ಇದುವರೆಗೂ ಯಾವ ಹಳ್ಳಿನಲ್ಲೂ ಸುಮಾರು ಸಾವಿರದ ನೂರೈವತ್ತು ಹಳ್ಳಿ ಬರ್ತದೆ ನನಗೆ. ನನಗೆ ಇಲ್ಲಿ ಗ್ರಾಮಾಂತರ ಜಿಲ್ಲೆಯಲ್ಲಿ ತಮಗೆ ಗೊತ್ತಿದೆ, ನೂರ ಒಂದು ಗ್ರಾಮ ಪಂಚಾಯಿತಿ ಇದೆ, ನೂರ ಒಂದು ಸಾವಿರದ ಒಂದು ನೂರ ಐವತ್ತು ಹಳ್ಳಿಗಳಿವೆ. ಈ ಹಳ್ಳಿಗಳು ಸರಬರಾಜು ಆಗಿರುವಂಥದ್ದು ಎಲ್ಲ ಸರಿಯಾಗಿದೆ. ನೀರು ಕೇಳಿದ್ದಕ್ಕೆ ಎಂ ಪಿ ಫಂಡ್ ಲ್ಯಾಡ್ ಅಂತ ಐದು ಕೋಟಿ ಕೊಡ್ತಾರೆ. ಎಂ ಪಿ ಲ್ಯಾಡ್ ಬೇರೆ ಡೆವಲಪ್ಮೆಂಟ್, ಇದು ಎಂ ಪಿ ಫಂಡು ನೀವು ಕೇಳಿದ್ದಕ್ಕೆ ಐದು ಕೋಟಿ ಕೊಡ್ತಾರೆ. ಹದಿನೈದು ಕೋಟಿ ಹಣ ಖರ್ಚು ಮಾಡಿದ್ದೀನಿ ನಾನು ಇಷ್ಟು ತಾಲೂಕುಗಳಿಗೆ, ಹನ್ನೊಂದು ತಾಲೂಕುಗಳಿಗೆ. ಅವರು ಅನೇಕ ಕೇಳ್ತಾರೆ, ಅದನ್ನು ಮಾಡಿಕೊಡುವಂಥದ್ದು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಎಂ ಪಿ ಫಂಡ್ ಬಂದಿರೋದು. ಎರಡು ತಾ ನಾನು ಹೇಳಿದೆ ಕರೋನಾ ಅಂತ ತಮಗೆ ಕೋವಿಡ್ ತಾವು ಕೇಳಿದ್ದಕ್ಕೆ ಆ ಸಮಯದಲ್ಲಿ ನನಗೆ ಐದು ಕೋಟಿ ಕೋವಿಡ್ಗೆ ಬಳಸ್ಕೊಳ್ಳಿ ಅಂತೇಳಿ ಪಾರ್ಲಿಮೆಂಟ್ ಸದಸ್ಯರೆಲ್ಲ ಒಪ್ಕೊಂಡ್ರು. ಆ ಪ್ರಕಾರ ಆಗೋಯ್ತು ರೀ. ಅಲ್ಲಿ ನಾನು ಹದಿನೇಳು ಕೋಟಿ ಕ ಕೊಡ್ತೀನಿ, ಇಲ್ಲಿ ಫಿಗರ್ ಕೊಡ್ತೀನಿ ತಮಗೆ, ಎಷ್ಟು ಬಂತು, ಯಾವ್ಯಾವ್ದು ಎಷ್ಟು ಖರ್ಚು, ತಮ್ಗೆ ಈಸಿ ಆಗುತ್ತೆ ಅಲ್ಲ ನೋಡ್ಕೊಳ್ಳೋಕ್ಕೆ. ಒಂದು ಸತಿ ಇವರು ಯಾರೋ ಹೇಳಿದರು, ನೀವು ಈ ರೀತಿ ಒಂದು ನನ್ನ ಕೆಲಸ, ನಾನು ಎಂ ಪಿ ಏನು ಬೇಕೋ ಅದು ಮಾಡ್ಕೊಂಡು ಹೋಗಿದ್ದೀನಿ. ಡೆಲ್ಲಿನಲ್ಲಿ ಆಗಬೇಕಾದ ಕೆಲಸ ಇಷ್ಟೂ ಕೋ ಸಾವಿರಾರು ಕೋಟಿ ತರಬೇಕಾದ್ರೆ ನನ್ನ ಸತತ ಪ್ರಯತ್ನ ಡೆಲ್ಲಿನಲ್ಲಿ ಆಗಬೇಕು. ಆ ಪ್ರಯತ್ನ ಮಾಡಿ ಅಲ್ಲಿ ಮಂತ್ರಿಗಳನ್ನ ಕಂಡು ಅದನ್ನು ನೋಟ್ ಹಾಕಿಸಿ ಅದನ್ನು ತಂದು ಕೊಟ್ಟು ಮಾಡಿ ಇದೆಲ್ಲ ಮಾಡಿದ್ದೀನಿ. ಯಾವುದನ್ನು ಯಾವುದು ಬಿಟ್ಟಿಲ್ಲ. ಯಾರು ನಿಮಗೆ ಗೊತ್ತು, ಕೇಳದೆ ಮಾಡದೆ ಯಾರು ಕೊಡೋದಿಲ್ಲ ಏನೂ. ಇದೆಲ್ಲ ಕೇಳಿ ತಂದಿರ್ತಕ್ಕಂಥದ್ದು ಹಣ, ಹಣಕಾಸು ಏನಿದೆ ಖರ್ಚಾಗಿರುವಂಥದ್ದು ರೊಟೀನಾಗಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ B.N.ಬಚ್ಚೇಗೌಡರವರಅವದಿಯಲ್ಲಿ ನಡೆದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿಗಳು ನನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಅಭಿವೃದ್ಧಿಗೆ ಸಹಕರಿಸಿದ್ದೇನೆ ಎಂದು ತಿಳಿಸಿದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.